ಜೈ ಶ್ರೀರಾಮ್. ಇವತ್ತು ನಮ್ಮ ಜೊತೆಗೆ ಶ್ರೀಮತಿ ರಮಾಬಾಯಿಯವರು ಇದ್ದಾರೆ. ಅವರು ಸುಪ್ರಸಿದ್ಧರು ನಮ್ಮ ಹರಿದಾಸ ಸಾಹಿತ್ಯದ ಒಂದು ಭಜನಾ ಮಂಡಳಿಗಳ ಸ್ಕೀಮ್ನಲ್ಲಿ. ಒಂದು ಏನಂದರೆ ಒಂದು ಎನ್ಕರೇಜಿಂಗ್, ಒಂದು ರೀತಿ ಉತ್ತೇಜನ ಕೊಡ್ತಕ್ಕಂಥ ಒಂದು ಪಾನೀಯ ಇದ್ದಂಗೆ ಅವರು. ಹೇಳ್ಬೇಕು, ಅವ್ರು ನೋಡಿಬಿಟ್ರೆ ಸಾಕು, ಆ ರೀತಿ ನಮ್ಮ ದಾಸ ಸಾಹಿತ್ಯದ ಭಜನಾ ಮಂಡಳಿಗಳು ಇನ್ನೂ ಸದೃಢವಾಗಿವಪ್ಪ ಅಂತ ಅನಿಸ್ತದೆ. ಹೇಳ್ಬೇಕಂದ್ರೆ ಅವರು ಎಷ್ಟು ಒಂದು ರೀತಿ ಒಂದು ಆ್ಯಕ್ಟಿವ್ ಆಗಿ ಕಾರ್ಯಗಳನ್ನು ಮಾಡಿದ್ದಾರೆ, ಭಜನಾ ಮಂಡಳಿಗಳ ಜೊತೆಗೆ ಸೇರಿದ್ದಾರೆ, ಭಜನಾ ಮಂಡಳಿಗಳ ಸಂಘಟನೆಗಳನ್ನು ಮಾಡಿದ್ದಾರೆ, ಜೊತೆಗೆ ತಾವೇ ಸ್ವತಃ ಪರಮಾತ್ಮನ ಮುಂದೆ ನರ್ತನೆ ಮಾಡಿದ್ದಾರೆ ಅವರು. ಅವನು ಏನಂದರೆ ಪರಮಾತ್ಮನನ್ನು ಯಾವ ರೀತಿ ನಾವು ಮನಸಾರಿ ಸೇವಿಸಬೇಕು, ಮನಸ್ಸಿನಲ್ಲಿ ಅವನನ್ನು ಒಂದು ನಾವು ನೆನಿಬೇಕು ಅಂತಕ್ಕಂಥದ್ದನ್ನು ಒಂದು ಸಾಕ್ಷಾತ್ ನಿದರ್ಶನ ಆಗಿದ್ದಾರೆ ಅವರು.
ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವೆ ನಾ ನಿಮಗೆಂಬ. ಸುಲಭನೋ ಹರಿ ತನ್ನವರನು ಅರೆಗಳಿಗೆ ಬಿಟ್ಟಗಲನೋ, ರಮಾಧವನ ಒಲಿಸಲರಿಯದೆ ಪಾಮರರು ಬಳಲುವರು ಭವದೊಳಗೆ.
ತಮಗೆ ಹರಿದಾಸ ಸಾಹಿತ್ಯದ ಭಜನಾ ಮಂಡಳಿಗಳ ಸಂಘಟನೆ ಮಾಡಬೇಕು ಅಂತಕ್ಕಂಥ ಮನಸ್ಸು ಹೆಂಗೆ ಬಂತು ನಿಮಗೆ?
ಅಲ್ಲ, ಅದಕ್ಕೆ ನನ್ನ ಸಂಸಾರವೇ ಕಾರಣ, ನನ್ನ ಜೀವನವೇ ಕಾರಣ. ಸ್ವಲ್ಪ ನನ್ನ ಬಗ್ಗೆ ಹೇಳ, ಹೆಂಗೆ ಈ ದಾಸತ್ವ ಬಂತು ಅಂತ ಹೇಳ.
ಓ
ನಾನು ಆ್ಯಕ್ಚುಲಿ ಪ್ರಾಪರ್ ನಮ್ಮದು ಹುಬ್ಬಳ್ಳಿ ನಮ್ಮದು. ನಮ್ಮದು ತಂದೆ ಮನೆ ತಾಮ್ರಪರ್ಣಿಯವರು, ಸೇತುರಾಮಾಚಾರ್ಯ ತಾಮ್ರಪರ್ಣಿ ನಮ್ಮ ತಂದೆ. ನಮ್ಮ ತಾಯಿ ಹೆಸರು ಕಮಲಾಬಾಯಿ ಅಂತ ಹೇಳಂದು.
ಓಹೋ, ದೊಡ್ಡ ಮಂಥನ, ತಾಮ್ರಪರ್ಣಿ ಮಂಥನ ಬಹಳ ವಿಶೇಷವಾದ ಮಂಥನ.
ಎಲ್ಲ ಟಿಪ್ಪಣಿಕಾರರು, ಹರಿಕಥಾಮೃತಸಾರ ಬರೆದಂಥ ಮಹಾನುಭಾವರು ಶ್ರೀನಿವಾಸಾಚಾರ್ಯ ತಾಮ್ರಪರ್ಣಿ ಅಂತ ಹೇಳಂದು.
ಹಾ, ಅದಕ್ಕೆ ಅದಕ್ಕೆ ಹೌದು ಹೌದು.
ನಮ್ಮದು ಒಂದು ದೊಡ್ಡ ಕುಟುಂಬನೇ. ನಾವು ಒಂದು ಎಂಟು ಜನ ಅಕ್ಕ ತಂಗಿಯಂದರು, ಐದು ಜನ ಅಣ್ಣ ತಮ್ಮಂದರು.
ಓ
ಇವಾಗೆಲ್ಲ ಹಿರಿಯರಾಗ್ಬಿಟ್ಟು ನಮ್ದು ಆರನೇ ನಂಬರು. ಈ ರೀತಿಯಾಗಿ ನಾನು ಹುಬ್ಬಳ್ಳಿ ಒಳಗೆ ಅಲ್ಲಿ ಹುಟ್ಟಿ ಬೆಳೆದದ್ದೆಲ್ಲ ಅಲ್ಲೇ. ಆಮೇಲೆ ಸೋದರ ಮಗನಿಗೆ ಕೊಟ್ಟಿದ್ದಾರೆ ವಿಜಯ್ ಅಂತ ತಗೊಂಡು ನಮ್ಮ ಯಜಮಾನ್ರ ಹೆಸರು. ಅಲ್ಲಿ ಒಂದು ತೊಗಲೇರಿ ಮನೆತನ ನಮ್ಮದು. ಆಮೇಲೆ ನನಗೆ ಹೈದರಾಬಾದಿಗೆ ಬಂದೆ ಮದುವೆ ಮಾಡಿಕೊಂಡು. ನಂದು ಟೀಚರ್ ಟ್ರೈನಿಂಗ್ ಆಗಿದೆ. ನಾನು ಟೀಚರ್ ಆಗಿ ಅಲ್ಲಿ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ ಹೈದರಾಬಾದ್ನಲ್ಲಿ, ನರ್ಸರಿ ಟೀಚರು.
ಓಕೆ, ಹಾಂ
ಅಲ್ಲಿ ಕೆಲಸ ಮಾಡಿ ನನಗೆ ಮೂರು ಜನ ಮಕ್ಕಳು, ದಿವಿಜಾ, ಪರಿಮಳ, ನಾಗರಾಜ್ ಅಂತ ಹೇಳಂದು.
ಸರಿ,
ನಮ್ಮ ಸೊಸೆ ಹೆಸರು ಕೂಡ ಅರ್ಚಶ್ರೀ ಅಂತ ಹೇಳಂದು.
ಓಕೆ.
ಒಂದು ಮೊಮ್ಮಗಳು, ಮಕ್ಳು, ನಾಲ್ಕು ಜನ ಮೊಮ್ಮಕ್ಕಳು ಕೂಡ ಇದ್ದಾರೆ.
ತುಂಬಿದ ಕುಟುಂಬ.
ಹೌದು ರೀ. ಹ್ಞೂ.
ಆಮೇಲೆ ಅತ್ತೆ ಮಾವ, ನಾನು ಬಂದಾಗ ಅತ್ತೆ ಮಾವ ಇರಲಿಲ್ಲ ನನಗೆ, ಯಾಕಂದ್ರೆ ಅವರು ಬೇಗ ಹೋಗ್ಬಿಟ್ಟಿದ್ರು. ಸೋದರದ ಮಗನಿಗೆ ಕೊಟ್ಟು. ಆಮೇಲೆ ಹೈದರಾಬಾದ್ನಲ್ಲಿ ಅಲ್ಲಿ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಕೆಲಸ ಮಾಡಿದ ಮೇಲೆ ಅಲ್ಲಿ ಮಕ್ಕಳ ಮದುವೆ ಎಲ್ಲ ಆದಮೇಲೆ ಮನೆಯೊಳಗೆ ಒಂದು ಒಂಟಿತನ, ಎಲ್ಲ ಹಕ್ಕಿ ಎಲ್ಲ ಹಕ್ಕಿಗಳು ರೆಕ್ಕೆ ಬಂದು ಹಾರಿ ಹೋದ ಹಾಗೆ ನನ್ನ ಜೀವನದಾಗ ಕೂಡ ಎಲ್ಲರೂ ಹೋಗಿಬಿಟ್ರು.
ಹ್ಮ್. ಓ.
ದೊಡ್ಡ ಮನೆ, ಒಬ್ಬಳೇ ಇರೋದು, ಮನಸ್ಸಲ್ಲಿ ತುಂಬ ಪರಿಣಾಮಗಳಾದವು.
ಹ್ಮ್.
ಪೇಜಾವರ ಶ್ರೀಗಳು ಒಂದು ಮಠವನ್ನು ಮಾಡಿದರು ಸೈನಿಕಪುರದಲ್ಲಿ.
ಓಕೆ.
ಅಲ್ಲಿ ನಾನು ಕೆಲಸವನ್ನು ಬಿಟ್ಬಿಟ್ಟೆ. ಕೆಲಸ ಬಿಟ್ಟು ಅನಾರೋಗ್ಯ ಆಯಿತು, ಬೇಡ ಅಂತ ಕೆಲಸ ಬಿಟ್ಟೆ. ಮಕ್ಕಳೆಲ್ಲ ಮದುವೆ ಮಾಡ್ಕೊಂಡು ಹೋಗ್ಬಿಟ್ರು. ಮಗನು ಕ್ರಿಕೆಟರ್, ಅವನು ಕೂಡ ನಾಗರಾಜ, ಅವನು ಅಲ್ಲಿ ಇಲ್ಲಿ ಹೋಗ್ಬಿಡ್ತಾ ಇದ್ದ. ನಮ್ಮ ಯಜಮಾನ ಕೆಲಸಕ್ಕೆ ಹೋಗ್ಬಿಡ್ತಾ, ನಾನು ಒಬ್ಬಳೇ ಆಗ್ಬಿಟ್ಟೆ.
ಓಕೆ.
ಹೀಗಾಗಿ ಮನಸ್ಸಲ್ಲಿ ತುಂಬ ಪರಿಣಾಮ ಬೀರ್ಲಿಕ್ಕತ್ತು. ಈ ನಮಗೆ ಪೇಜಾವರ ಶ್ರೀಗಳು ಮಠ ಮಾಡಿದಾಗ ಅಲ್ಲಿ ನಾವು ಭಜನೆ ಕರೆದಿದ್ರು.
ಓ.
ಅಲ್ಲಿ ಭಜನೆಯನ್ನು ಮಾಡಿ ಬಂದು ಅಲ್ಲಿ ವಿದ್ಯಾಪೀಠವನ್ನು ಮಾಡಿದ್ರು. ಅಲ್ಲಿ ಮಕ್ಕಳಿಗೆ ನಾವು ಒಂದು ಏನಪ್ಪ ಅಂದ್ರೆ ಹೋಗಿ ಅಲ್ಲಿ ಮಕ್ಕಳಿಗೆ ಒಂದು ವಿದ್ಯೆ ಕೊಡೋದು, ಅಲ್ಲಿ ಅಲ್ಲಿ ಆ ಮಠವನ್ನು ಮುಂದೆ ತರಬೇಕು ಅಂತ ನಮಗೊಂದು ಜವಾಬ್ದಾರಿ ಕೊಟ್ಟರು.
ಓಕೆ ಓಕೆ ಓಕೆ.
ಹೀಗಾಗಿ ಅಲ್ಲಿ ಮಾಡ್ತಾ ಇರೋದ್ರಿಂದ ಅಲ್ಲಿ ಹರಿಕಥಾಮೃತಸಾರವನ್ನು ನಮ್ಮ ಕೃಷ್ಣ ಬೈತ್ ಮಂಗಳಕರ್ ಅಂತ ಮೊದಲೇ ಗುರುಗಳವರು ನನಗೆ, ಅವರು ನನಗೆ ಶುರು ಮಾಡಿದರು.
ಹ್ಮ್. ಓ ಓ ಓ ಓ ಓ. ಹ್ಮ್.
ಆವಾಗ ಕೆಲವೊಂದು ಬದಲಾವಣೆಗೆ ಬರಲಿಕ್ಕತ್ತು. ಅದಕ್ಕಿಂತ ಮೊದಲು ನಾನು ಇವರು ದಾಸ ಸಾಹಿತ್ಯ ಪ್ರಾಜೆಕ್ಟ್ನೊಳಗೆ ನಾನು ಫಸ್ಟ್ ಅಪ್ಪಣ್ಣಾಚಾರ್ಯ ಇದ್ದಾಗ ನಾನು ಒಂದು ಭಜನಾ ಮಂಡಳಿಯನ್ನು ಮಾಡಿ, ಶ್ರೀಕೃಷ್ಣ ಪೂರ್ಣ ಭಜನಾ ಮಂಡಳಿಯನ್ನು ಮಾಡಿ ಅರ್ಪಣೆ ಮಾಡಿ ನಾನು ತಿರುಪತಿಗೆಲ್ಲ ಹೋಗಿ ಬಂದಿದ್ದೆ.
ಅಂದ್ರೆ ಹೈದರಾಬಾದ್ನಿಂದ ಬರ್ತಿದ್ರಿ ನೀವು ಆ ಟೈಮ್ನಲ್ಲಿ ನಿಮ್ಮನ್ನು ನಾವು ನೋಡ ನೋಡಿದ್ವು.
ಹೌದು ಹೌದು, ಹೈದರಾಬಾದ್ ನೋಡಿದ್ದೀರಾ? ಹೌದು, ಎರಡು ಸಾವಿರದ ನಾಲ್ಕರಲ್ಲಿ.
ಆ ಟೈಮ್ನಲ್ಲಿ ನೋಡಿದ್ವಿ. ಹೌದು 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 ಹೌದು.
ಆವಾಗ ಅಲ್ಲಿ ಅದ ಅದ ನಂತರ ಆಮೇಲೆ ಈಗ ಪಗಡಾಲ ಆನಂದ್ ತೀರ್ಥಾಚಾರ್ಯ ಬಂದು ಟಿ ಟಿ ಡಿ ಅವರಿಂದ ನಾನು ತುಂಬ ಗುರುತಿಂಪು ಬಂತು ನನಗೆ ಸಾ ಈ ದಾಸ ಸಾಹಿತ್ಯದಲ್ಲಿ.
ಹಾಂ. ಓಕೆ.
ಆಮೇಲೆ ಜೀವನದಲ್ಲಿ ತುಂಬ ಬದಲಾವಣೆ ಬರ್ಲಿಕ್ಕೆ ಶುರು ಆಯಿತು. ಯಾವಾಗ ಹರಿಕಥಾಮೃತಸಾರ ಯಾವಾಗ ಕೇಳಲಿಕ್ಕೆ ಶುರು ಮಾಡಿದೆ, ನನಗೆ ರಾತ್ರಿ ಕೂತ್ಕೊಂಡು ಚಿತ್ರವನ್ನು ತೆಗಿತಾ ಇದ್ದೆ ಅಲ್ಲಿ ಪಾಠ ಕೇಳಿ ಬಂದು.
ಓ. ಹ್ಮ್.
ಆಮೇಲೆ ಕೆಲವು ಸ್ವಪ್ನ ಸೂಚನೆಗಳಾಯಿತು.
ಈಗ
ಮೋಕ್ಷ ಅಪೇಕ್ಷಿತ ಅಂತೇಳಿ ಒಂದು ಸ್ವಪ್ನ ಸೂಚನೆ ಆಯಿತು, ಕಿವಿಯಿಂದ ಕೂಗ್ತಾ ಇದ್ರು.
ಸರಿ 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 ಸರಿ.
ಈಗ ಬದಲಾವಣೆ ಬಂತ ನಮ್ಮ ಗುರುಗಳಲ್ಲಿ ಹೋಗಿ ಕೇಳಿದೆ.
ಅಲ್ಲ, ನೀವು ಬೆಂಗಳೂರಿಗೆ ಯಾವ ಟೈಮಿಗೆ ಬಂದಿರಿ ನೀವು?
ಆಮೇಲೆ ಇಲ್ಲಿ ಹೈದರಾಬಾದ್ನಲ್ಲಿ ಎಲ್ಲ ಮಕ್ಕಳ ಮದುವೆ ಆಗಿ ಎಲ್ಲ ಮಗನಿಗೆ ಕೆಲಸ ಇಲ್ಲೇ ಆಯಿತು ಬೆಂಗಳೂರಲ್ಲಿ.
ಅಲ್ಲ, ಯಾವ ಸುಮಾರು ಯಾವ ಈ ಅಲ್ಲ, ಯಾವ ಇಸ್ವಿನಲ್ಲಿ ಬಂದಿರಿ?
ಈಗ ನಾನು ಬಂದು ಇಪ್ಪತ್ತು ವರ್ಷ ಆಯ್ತು ಇವಾಗ.
ಸುಮಾರು ಎರಡು ಸಾವಿರದ ನಾಲ್ಕು
ಹಾಂ, ಎರಡು ಸಾವಿರದ ನಾಲ್ಕಲ್ಲ, ಹಾಂ ಹಾಂ ಹಾಗೆ ಬಂದೆ ಬಂದಿರ್ಬೇಕು.
ಎಂಟು ಎಂಟು ಒಂಬತ್ತು ಬಂದಿರಬೇಕು. ಹಾಂ, ಬಂದಿರ್ಬೇಕು.
ಹ್ಞೂ, ಅದೇ ಹದ್ ಹದಿನೆಂಟು ಇಪ್ಪತ್ತು ವರ್ಷ ಅಂದ್ಕೊಳ್ಳಿ ನಾನು ಬಂದಿಲ್ಲಿ.
ಹಾಂ. ಯಾಕಂದ್ರೆ ನೀವು ಹುಳಿಮಾವಿನಲ್ಲಿ ಇದ್ದಾಗ ಭಾಳ ಸಂಘಟನೆ ಮಾಡಿದಾಗ ನಾವು ಬಂದಿದ್ದು ನಿಮ್ಮ ಫಂಕ್ಷನ್ಗೆ, ವಾರ್ಷಿಕೋತ್ಸವ ಫಂಕ್ಷನ್ಗೆ ನಾವೆಲ್ಲ ಬಂದಾಗ ಭಾಳ ಚೆನ್ನಾಗಿ ಮಾಡಿದ್ರಿ ನೀವು.
ಹ್ಞೂ, ಹೌದು, ಹಾಂ,
ಆಮೇಲಿಂದ ಮತ್ತೆ ವಿದ್ಯಾರಣ್ಯಪುರಕ್ಕೆ ಶಿಫ್ಟ್ ಆದ್ರಿ ಕಾಣ್ತದೆ.
ಹೌದು ಹೌದು.
ಓ, ನಿಜವಾಗ್ಲು.
ಇಲ್ಲಿ ವಿದ್ಯಾರಣ್ಯಪುರದಲ್ಲಿ ಮನೆ ತೊಗೊಂಡು ಬಂದು ಇಲ್ಲಿ ಮಾಡಿದ್ದು.
ಹಾಂ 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 ಹಾಂ.
ಹ್ಞೂ
ವಿಶೇಷ ಇನ್ನೊಂದು ವಿಶೇಷ ಏನಂದ್ರೆ ನಿಮ್ಮದು ಒಂದು ದಾಸರ ಪದಗಳನ್ನು ಹೇಳೋದು, ಇನ್ನೊಂದು ಸಾಹಿತ್ಯಕ್ಕೆ ಅಂದ್ರೆ ಹರಿಕಥಾಂಸಾರ ನಿಮ್ಮದು ಬೇಸ ಬಿದ್ದಿದ್ದಕ್ಕೆ ಸಾಹಿತ್ಯ ನೀವು ಬಿಟ್ಟಿಲ್ಲ.
ಹ್ಞೂ,
ಸಾಹಿತ್ಯದಲ್ಲಿನೂ ಅಧ್ಯಯನ ನಡೀತಾ ಇದೆ, ನಿಮ್ಮ ಜನಗಳಿಗೂ ಅಧ್ಯಯನ ಮಾಡ್ರಿ ಅಂತ ಹೇಳ್ತೀರಿ, ಮತ್ತು ಭಜನೆನೂ ಬಿಟ್ಟಿಲ್ಲ. ಎರಡನ್ನೂ ಒಂದು ಒಂದು ದಾಸ ಸಾಹಿತ್ಯ ಮತ್ತು ದಾಸರ ಒಂದು ಭಜನೆ, ಅವು ಎರಡನ್ನೂ ಕ್ರಮವಾಗಿ ನೀವು ಹೇಳಲೇಬೇಕು ಅಂತಕ್ಕಂಥದ್ದು ನಿಮ್ಮದು ಒಂದು ಇಂಟ್ರೆಸ್ಟ್. ಆಮೇಲೆ ನಿಮಗೆ ನಮ್ಮ ವಿದ್ಯಾಲಯದಲ್ಲೂ ನೀವು ಅಧ್ಯಯನ ಮಾಡಿದಿರಿ. ಕೊನೆಗೆ ನೀವು ಏನಂತಂದ್ರೆ ಡಾಕ್ಟ್ರೇಟ್ ಕೂಡ ಮಾಡಾಯಿತು, ಪಿ ಎಚ್ ಡಿ ಕೂಡ ಮಾಡಾಯಿತು.
ಹೌದೌದು. ಹ್ಞೂ,
ಆ ಪಿ ಎಚ್ ಡಿ ಯಾವ ವಿಷಯದಲ್ಲಿ ಮಾಡಿದ್ದು ನೀವು?
ನಾನು ನನಗೆ ಪಿ ಎಚ್ ಡಿಗೆ ಮುಖ್ಯ ಕಾರಣ ಅಂದರೆ ಪುರಂದರ ಪ್ರಶಸ್ತಿ ಬಂತು ನನಗೆ.
ಹೌದು ಹೌದು
ಎರಡು ಸಾವಿರದ ಹದಿಮೂರರಲ್ಲಿ ಪುರಂದರ ಪ್ರಶಸ್ತಿ ಬಂತು.
ಹೌದು ಹೌದು ಹೌದು.
ಆಮೇಲೆ ಅಂಕಿತನಾಮ ಬಂತು, ಶ್ರೀಪತಿ ಕೃಷ್ಣರಂಗ ವಿಠಲ ಅಂತೇಳಿ ಒಂದು ಪಂಡರದಾಟ ವಿಠಲ ದಾಸರಿಂದ ನನಗೆ.
ಹಾಂ, ನಮ್ಮ ಓ ಪಂಡ್ರಿನಾಥ ವಿಠಲ್ ದಾಸರು ಭಾಳ ನನಗೆ ಬೇಕಾದವರು, ನಮಗೆ ಭಾಳ ಬೇಕಾದವರು ಅವರು, ಭಾಳ ಬೇಕಾದವರು, ಭಾಳ ಭಾಳ ಸಾಹಿತ್ಯ ಸೌಮ್ಯ ಸ್ವಭಾವ, ಸರಳ ಸ್ವಭಾವ, ಅವರು ಒಳ್ಳೆ ಇದು ಏನಪ್ಪ ಅಂದ್ರೆ ವಿಶೇಷವಾದಂಥ ವ್ಯಕ್ತಿತ್ವ ಅವರು.
ಹೌದಲ್ಲ, ಅವ್ರು ಅಂಕಿತ ನಾಮ. ಹೌದು. ಹ್ಮ್
ಅವರಿಂದ ತಮಗೆ ಅಂಕಿತ ಆಯಿತು.
ಹೌದು ರೀ.
ಶ್ರೀಪತಿ ರಂಗ
ಶ್ರೀಪತಿ ಕೃಷ್ಣ ರಂಗ ವಿಠಲ ಅಂತ.
ಶ್ರೀಪತಿ ಕೃಷ್ಣ ರಂಗ ವಿಠಲ ಅಂತ ಅಂಕಿತ ಆಯಿತು.
ಹ್ಮ್ ಅಂಕಿತ ಆಯ್ತು.
ದಾಸ ಸಾಹಿತ್ಯದಲ್ಲಿ ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ.
ಹ್ಮ್ ಹ್ಮ್
ಇಲ್ಲಿ ಕೂಡ ಈಗ ಬೆಂಗಳೂರಿನಲ್ಲೇ ಒಂದು ಏನಂದ್ರೆ ನೀವು ಒಂದು ಒಂದು ವಿಶೇಷವಾಗಿ ಜನಗಳಿಗೆಲ್ಲ ಉತ್ತೇಜನ ಕೊಟ್ಟುಕೊಂಡು ಅನೇಕ ಜನರಿಗೆ ನೀವು ಹರಿಕಥಾಂಸಾರ ಪಾಠ ಹೇಳೋದು ಒಂದು ಸಂಘಟನೆ ಮಾಡ್ತಾ ಇದ್ದೀರಿ. ನಿಮ್ಮಂಥವ್ರಿಗೆ ಪರಮಾತ್ಮ ವಿಶೇಷವಾಗಿ ಇನ್ನೂ ಏನಾರ ಶಕ್ತಿ ಸಾಮರ್ಥ್ಯವನ್ನು ಕೊಡಲಿ, ನಿಮ್ಮಿಂದ ಸೇವೆ ತಗೊಳ್ಳಿ ಅಂತಕ್ಕಂಥ ವಿಚಾರವನ್ನು ನಾವು ಈ ವಿಷಯದಲ್ಲಿ ಹಾರೈಸ್ತಾ ಇದ್ದೇವೆ.
ಹ್ಮ್
ಆದ್ದರಿಂದ ಹನುಮಾನಿಗೆ ಜೈ ಅಂತಕ್ಕಂಥ ನೀವು ಕುಣಿದು ಕುಣಿದು ಹೇಳೋದು ನೋಡಿದರೆ ಹನುಮಂತೇವರೇ ಬಂದಾರಗತೆ ಅನ ಅನಿಸ್ತದೆ. ಆ ಹನುಮಂತೇವರ ಏನು ನಿಜವಾಗ್ಲೂ ಒಂದು ನಿಮ್ಮ ಒಂದು ಏನು ವಿಶೇಷ ಅದು ಹೇಳ್ಬೇಕಂದ್ರೆ ಹನುಮಾನಿಗೆ ಜೈ ಅಂತ ಒಂದ್ಸಲ ಅಂದ್ಬಿಡ್ರಿ,
ಹನುಮಾನ್ ಕಿ ಜೈ, ಹನುಮಾನ್ ಕಿ ಜೈ.
ಇನ್ನೊಂದ್ಸಲ ಅನ್ರಿ. ಹರೇ ಶ್ರೀನಿವಾಸ, ಜೈ ಶ್ರೀರಾಮ, ಜೈ ಶ್ರೀರಾಮ.